ಅಜ್ಜಿಯ, ನಿಂಗೆ ಎಷ್ಟು ವರ್ಷ ಅಜ್ಜಿಯ?
ನಂಗೆ ಎಂಬತ್ತೊಂದು ವರ್ಷ ಮಗ.
ಎಂಬತ್ತೊಂದ?
ಅಜ್ಜಿಯ, ನೀನಿನ್ನು ಹದಿನೆಂಟು ವರ್ಷ ಹುಡುಗಿ ತರ ಕಾಣ್ತೆ.
ಹೌದಾ ಮಗ? ನಂಗೊಂಥರ ನಾಚಿಕೆ ಅತ್ತ.
ಅಜ್ಜಿಯ, ನೀನಿಷ್ಟು ಹೆಂಗ ಕಾಣ್ತೀಯಲ್ಲ, ನಿನ್ ಹೆಲ್ತ್ ಸೀಕ್ರೆಟ್ ಅಂತ?
ಮಗ, ನಾನು ನಿತ್ಯ ಯೋಗ ಮಾಡ್ತೆ ಮಗ, ಅದೇ ನನ್ನ ಹೆಲ್ತ್ ಸೀಕ್ರೆಟ್. ಎಂಬತ್ತೊಂದು ವರ್ಷ ಯಾರು ನೀ ಹೇಳ್ದ ಹಂಗೆ ಈಗಲೂ ಹದಿನೆಂಟು ವರ್ಷದ ಹುಡುಗಿ ತರ ಕಾಂಬುಕ, ಅದೇ ಸೀಕ್ರೆಟ್.
ಹೌದಾ ಅಜ್ಜಿಯ, ನೀನ್ ನಿತ್ಯ ಯೋಗ ಮಾಡ್ತೀಯಾ?
Great Great.
Great great.
ಮಕ್ಕಳೇ, ನೀವು ನಿತ್ಯ ಯೋಗ ಮಾಡ್ಕ, ನೀವು ನಂತರನೇ ಗ್ರೇಟ್ ಆತ್ರಿ.
ಅಜ್ಜಿಯ, ಹಂಗ ನೀ ಒಂದ್ ಯೋಗ ಮಾಡಿ ತೋರ್ಸಿ ಅಜ್ಜಿಯ.
ತೋರ್ಸ್ಕ?
ಹಾ ಹಾ,
ಹಾ
ತೋರ್ಸ್ತೆ ಮಗ, ತೋರ್ಸ್ತೆ.
ತೋರ್ಸಿ ತೋರ್ಸಿ ತೋರ್ಸಿ.
ನಾಳೆ ಯೋಗ ಕ್ಲಾಸಿಗೆ ನೀವಿಬ್ರು ತಪ್ಪದೆ ಬರ್ಕ.
ಹಾ, ಬತ್ತು ಬತ್ತು ಬತ್ತು.
ಹಾ, ಬತ್ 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 ಬತ್ತು.
ಇವತ್ತೊಂದು ಸ್ಯಾಂಪಲ್ ಈಗ ಮಾಡಿ ತೋರಿಸ್ತೆ.
ಹಾ
ಹಾ,
ಕಾಣಿ ಮಕ್ಕಳೇ, ಯೋಗಾಸನ ಮಾಡ್ತೀಯೇ?
ಹಾ ಹಾ.
ಹ.
ಸರಿ. ಓ,
ಸೂಪರ್. ಕಾಣ ಕಾಣ ಫ್ಲೆಕ್ಸಿಬಲ್ ಕಾಣ. ಹೌದು.
ಅಯ್ಯೋ, ಅಜ್ಜಿಗೆ ಎಂತ ಆಯ್ತು? ಹಾರ್ಟ್ ಅಟ್ಯಾಕ್ ಆಯ್ತಾ?
ಈ ಅಲ್ದ ಕಾರ್ಡಿಯಾಕ್ ಅರೆಸ್ಟ್. ಅಯ್ಯೋ, ಎಂತಾಯ್ತು? ಅಜ್ಜಿ, ಅಜ್ಜಿ,
ಎಂತ ಆಯ್ತು ಮಕ್ಕಳೇ, ಎಂತ ಆಯ್ತು ನಿಮಗೆ?
ಅಜ್ಜಿ, ನಿಂಗೆ ಸೀರಿಯಸ್ ಆಯ್ತಂಬ್ರಲ್ಲ.
ಆ, ನಂಗೆಲ್ಲ ಸೀರಿಯಸ್ ಆಯ್ತ. ನಾನು ಈ ಮಕ್ಕಳಿಗೆ ಯೋಗ ಮಾಡಿ ತೋರಿಸ್ತಿದ್ದೆ. ಇದು ಭಸ್ತ್ರಿಕಾ ಪ್ರಾಣಾಯಾಮ.
ಎಂತ ಬಸ್ರಿ ಪ್ರಾಣಾಯಾಮವ?
ಆ, ಬಸ್ರಿ ಪ್ರಾಣಾಯಾಮ ಅಲ್ಲ ಮಗ, ಭಸ್ತ್ರಿಕಾ ಪ್ರಾಣಾಯಾಮ. ಎಂತ ಗೊತ್ತಾಯ್ತಾ ನಿಮ್ಗಿದೆಲ್ಲ? ಗೊತ್ತಾಯ್ಕಾರೆ ನೀವು ನಾಳೆಯಿಂದ ನನ್ನ ಯೋಗ ಕ್ಲಾಸಿಗೆ ನಿತ್ಯ ಬರ್ಕ, ಆಗ ನಿಮ್ಗಿದೆಲ್ಲ ಗೊತ್ತಾಗ್ತ. ಎಂತ ಬತ್ರಿಯಾ?
ಹಾ ಹಾ, ಬತ್ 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 ಬತ್.
ಬತ್ರಿಯಾ? ಬಂದ್ರೆ ನಿಮ್ಗೆಲ್ಲ ಯೋಗ ಹೇಳಿಕೊಡತ್ತ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ನಾಳೆಯಿಂದ ನಿಮ್ಗೆಲ್ಲರಿಗೂ ಯೋಗ ಹೇಳಿಕೊಡ್ತೆ. ನೀವು ಹಿಂಗೆ ಯೋಗ ಮಾಡಿರೆ ನೀವು ನನ್ನ ತರಾನೇ ಎಂಬತ್ತೊಂದು ವರ್ಷ ಆದ್ರೂ ಸೆಕ್ಸಿಯಾಗಿರ್ಲಕ್ಕ. ಹೆಂಗೆ?